ಎಲ್ರಿಗೂ ನಮಸ್ಕಾರ, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ದಿನ ವಿಶೇಷವಾಗಿ ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಹುಣ್ಣಿಮೆ ದಿನ ವಿಶೇಷವಾದ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಸಮಸ್ಯೆ ಇರಲಿ, ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗುತ್ತೆ. ಹಾಗೆ ಈ ಹುಣ್ಣಿಮೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವಾಗ ಮಾಘಮಾಸ ಅಂದರೆ ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಘಮಾಸ ವ್ರತ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಮಾಘಮಾಸದ ವ್ರತ ಮಾಡ್ತಾ ಇರ್ತಾರೆ. ಇದೇ ಫೆಬ್ರವರಿ ತಿಂಗಳಲ್ಲಿ ಬರುವ ಭರತ ಹುಣ್ಣಿಮೆ ಅಥವಾ ಮಾಘ ಹುಣ್ಣಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ಯಾವಾಗ ಶುರು ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ, ಈ ಹುಣ್ಣಿಮೆಯ ವಿಶೇಷತೆ ಏನು, ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು, ಹಾಗೆ ದೇವಸ್ಥಾನದಲ್ಲೂ ಕೂಡ ತುಂಬ ಜನ ಸತ್ಯನಾರಾಯಣ ಪೂಜೆನೂ ಮಾಡ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಕೆಲವರು ಸಿಂಪಲಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಹಾಗೆ ಸತ್ಯನಾರಾಯಣ ಸ್ವಾಮಿಗೆ ಶುಭ ಮುಹೂರ್ತ, ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡೋರು ಯಾವ ರೀತಿ ಮಾಡ್ಕೋಬೋದು, ಹಾಗೆ ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಫೆಬ್ರವರಿ ಹನ್ನೊಂದನೇ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಬುಧವಾರ ಹನ್ನೆರಡನೇ ತಾರೀಕು ಸಂಜೆ ಏಳು ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಮಗೆ ಪೂರ್ತಿ ಹುಣ್ಣಿಮೆ ಬುಧವಾರ ಹನ್ನೆರಡನೇ ತಾರೀಕೆ ಸಿಗುತ್ತೆ. ತುಂಬಾ ವಿಶೇಷವಾದ ದಿನ. ಈ ದಿನ ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡೋದು, ನಿಮ್ಮ ದೇವರ ಹರಕೆಗಳೇನಾದರೂ ಇದ್ದರೆ ಅಥವಾ ಯಾವುದೇ ವ್ರತ ಪ್ರಾರಂಭ ಮಾಡೋದಕ್ಕೂ ಕೂಡ ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾರಾದರೂ ನೀವು ಯಾವುದೇ ವ್ರತನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ದಿನದಿಂದ ಪ್ರಾರಂಭ ಮಾಡ್ಬೋದು. ಸೌಭಾಗ್ಯ ಯೋಗ ಹನ್ನೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ. ಆಮೇಲೆ ಶೋಭನಾ ಯೋಗ ಪ್ರಾರಂಭ ಆಗುತ್ತೆ. ನಾಳೆ ಮಾಡುವಂಥ ಪ್ರತಿಯೊಂದು ಪೂಜೆಗೂ ಕೂಡ ತುಂಬಾ ವಿಶೇಷತೆ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಮಾಡ್ಬೋದು. ಮಾಘ ಸ್ನಾನ ಮಾಡುವಂಥವ್ರು ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಐದು ನಿಮಿಷದವರೆಗೂ ಮಾಡ್ಕೋಬೋದು. ಏಕೆಂದರೆ ಈ ದಿನ ಸೂರ್ಯೋದಯ ಬೆಳಗ್ಗೆ ಏಳು ಗಂಟೆಗೆ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಮಾಘ ಸ್ನಾನವನ್ನು ಮಾಡ್ಬೋದು. ತುಂಬ ಜನ ಈ ದಿನ ಕಳಶ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ. ವಿಶೇಷವಾಗಿ ಈ ದಿನ ಲಕ್ಷ್ಮೀ ನಾರಾಯಣರನ್ನು ಆರಾಧನೆ ಮಾಡಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಹುಣ್ಣಿಮೆ ದಿನ ದೀಪಾರಾಧನೆ ಮಾಡೋದ್ರ ಬಗ್ಗೆ ಹೇಳಬೇಕು ಅಂದರೆ, ಬೆಟ್ಟದ ನೆಲ್ಲಿಕಾಯಿ ಏನಾದರೂ ಸಿಕ್ಕಿದ್ರೆ ಸಂಜೆ ಎರಡೇ ಎರಡು ದೀಪನ ಹಚ್ಚಿ ಆರತಿ ಮಾಡಿ ಬೆಳಗಿ. ಬುಧವಾರ ಈ ರೀತಿ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಬರೋದು ತುಂಬಾ ಶ್ರೇಷ್ಠ. ಬೆಟ್ಟದ ನೆಲ್ಲಿಕಾಯಿ ದೀಪ, ಬೆಲ್ಲದ ದೀಪ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ದೀಪ ಇಂಥದ್ದೆಲ್ಲ ಮನೆಯಲ್ಲಿ ದೀಪಾರಾಧನೆ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಬೂದುಗುಂಬಳಕಾಯಿ ದೀಪ, ತೆಂಗಿನಕಾಯಿ ದೀಪ ಮತ್ತು ನಿಂಬೆಹಣ್ಣಿನ ದೀಪ ಈ ಥರದ್ದೆಲ್ಲ ಮನೆಯೊಳಗೆ ಹಚ್ಚಬಾರ್ದು. ನಿಂಬೆಹಣ್ಣು ಮತ್ತು ಬೂದುಗುಂಬಳಕಾಯಿಯನ್ನು ಬಲಿ ಪೂಜೆಗಳಿಗೆ ಉಪಯೋಗಿಸ್ತಾರೆ. ಇದೆಲ್ಲ ದೃಷ್ಟಿ ನಿವಾರಣೆಗೆ, ದೋಷ ನಿವಾರಣೆಗೆ ಮಾಡುವಂಥದ್ದು. ಇದೆಲ್ಲ ಕೂಡ ಹೊಸ್ಲಿಂದ ಹೊರಗಡೆ, ನೀವು ಮನೆಯೊಳಗಡೆ ಕೂಡ ತರಬಾರ್ದು. ನೀವು ಮನೆಯಿಂದ ಹೊರಗಡೆ ಕೂತ್ಕೊಂಡು ಸ್ನಾನ ಮುಗಿದ ನಂತರ ಮನೆ ಪೂಜೆ ಆದಮೇಲೆ ಆಮೇಲೆ ಹೊರಗಡೆನೇ ಕೂತ್ಕೊಂಡು ಕಟ್ ಮಾಡಿ ಅಲ್ಲೇ ದೀಪನ ರೆಡಿ ಮಾಡಿಕೊಂಡು ಹೊಸ್ಲಿಂದ ಹೊರಗಡೆ ಆ ಕಡೆ ಒಂದು ಈ ಕಡೆ ದೀಪನ ಹಚ್ಕೋಬೋದು. ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಚ್ಚೋದಕ್ಕೆ ಹೋಗಬೇಡಿ. ತುಂಬ ಜನ ಅವರು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ, ಅಂಗಡಿಗಳಲ್ಲಿ ಹಚ್ತಾ ಇರ್ತಾರೆ. ಹೊರಗಡೆ ಬಾಗಿಲ ಹತ್ತಿರನೇ ಎಳ್ಳೆಣ್ಣೆಯಿಂದ ದೀಪನ ಹಚ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ತೆಂಗಿನಕಾಯಿ ದೀಪವನ್ನು ಹಚ್ಬೋದು. ಯಾವುದೇ ಕೆಲಸ ಅರ್ಧಕ್ಕೆ ನಿಂತಿದ್ರೆ ಅಥವಾ ತುಂಬ ದಿನದಿಂದ ಪ್ರಯತ್ನ ಪಟ್ಟರು ಆ ಕೆಲಸ ಆಗ್ತಾಯಿಲ್ಲ ಅಂದರೆ ತೆಂಗಿನಕಾಯಿ ದೀಪ ಹಚ್ಬೋದು. ಖಂಡಿತವಾಗ್ಲೂ ಹಾಗೇ ಆಗುತ್ತೆ ಆ ಕೆಲಸ. ಆ ದೀಪಕ್ಕೆ ಎಳ್ಳೆಣ್ಣೆ ಜೊತೆಗೆ ಬೇವಿನ ಎಣ್ಣೆಯಿಂದ ಹಚ್ಚಬೇಕು. ಅದು ಕೆಂಪು ಬತ್ತಿ ಹಾಕಿ ದೀಪವನ್ನು ಹಚ್ಚಬೇಕು. ಇದು ಕೂಡ ಮನೆಯಿಂದ ಹೊರಗಡೆನೇ ಹಚ್ಚಬೇಕು. ಈ ದೀಪ ಎಲ್ಲ ಉರಿದ ಮೇಲೆ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಮಾರನೇ ದಿನ ಆ ದೀಪನ ಕಸದ ಜೊತೆಗೇನೆ ಹಾಕಬೇಕು. ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬರಬೇಕು. ಸುಮ್ಮ ಸುಮ್ಮನೆ ಈ ದೀಪಗಳನ್ನು ಒಳಗಡೆ ಅಂದರೆ ಮನೆ ಒಳಗಡೆ ಹಚ್ಚಬಾರ್ದು. ನಿಂಬೆ ಹಣ್ಣಿನ ದೀಪನೂ ಕೂಡ ಅಷ್ಟೇ, ಅದು ಕೂಡ ದೇವಸ್ಥಾನದಲ್ಲೇ ಹಚ್ಚಬೇಕು. ಈಗಾಗಲೇ ಶುರು ಮಾಡಿರೋರು, ಶುರು ಮಾಡ್ತಾ ಇರೋರು ಖಂಡಿತವಾಗಿ ದೇವಸ್ಥಾನದಲ್ಲೇ ಮಾಡಿ. ಯಾಕೆಂದರೆ ಮನೆಯಲ್ಲಿ ಹಚ್ಚಿದ್ರೆ ಬೆಳಗ್ಗೆ ಬೇಗನೆ ಎದ್ದು ಆ ದೀಪಗಳನ್ನ ತೊಗೊಂಡೋಗಿ ಹಾಕಬೇಕು. ಎಲ್ಲಿ ಹಾಕೋದು ಏನೋ ಇದು ಕೂಡ ಕಷ್ಟ ಅನಿಸುತ್ತೆ. ಆದರೆ ದೇವಸ್ಥಾನದಲ್ಲೇ ಹಚ್ಚಿದ್ರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ದೀಪ ಹಚ್ಚಿದ ಮೇಲೆ ಅದನ್ನು ವಿಸರ್ಜನೆ ಮಾಡಬೇಕು, ಆ ಥರದ್ದೆಲ್ಲ ಏನೂ ಇರೋದೇ ಇರಲ್ಲ. ಒಂದು ಸಲ ಅವರು ಎಲ್ಲನೂ ಕ್ಲೀನ್ ಮಾಡ್ತಾರೆ. ಸಾಧ್ಯವಾದಷ್ಟು ದೇವಸ್ಥಾನದಲ್ಲೇ ಹಚ್ಚಿ. ನಿಮಗೆ ಯಾರಾದರೂ ಮನೆಯಲ್ಲಿ ಹಚ್ಚೋದಕ್ಕೆ ಹೇಳಿದರೆ ಮಾತ್ರ ಮನೆಯಿಂದ ಹೊರಗಡೆ ಹಚ್ಚಿ. ಇನ್ನು ಹುಣ್ಣಿಮೆ ದಿನ ಬೆಲ್ಲದ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ ಇದನ್ನು ಮಾಡ್ತಾ ಬನ್ನಿ. ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಸಂಜೆ ಹೊತ್ತು ಈ ಪೂಜೆನ ಮಾಡ್ಕೋಬೋದು. ಇಲ್ಲ ನಾವು ವರ್ಕಿಂಗ್ ವುಮೆನ್ಸ್ಗಳು ಟೈಮ್ ಇಲ್ಲ ಸಂಜೆ ಅಂದರೆ ಬೆಳಗ್ಗೆ ನಾನು ಹೇಳಿರೋ ಟೈಮ್ನಲ್ಲಿ ಮಾಡ್ಬೋದು. ಎಂಟು ಗಂಟೆ ಒಳಗಡೆ ಈ ದೀಪಾರಾಧನೆನ ಮಾಡ್ಕೋಬೋದು. ನಿಮ್ಮ ಮೇನ್ ಡೋರ್ ಮೇಲೆ ಸ್ವಸ್ತಿಕನ್ನು ಬರಿತಾ ಇದ್ದರೆ ಅದನ್ನು ಕೂಡ ಅಷ್ಟೇ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಬದಲಾಯಿಸಬೇಕು. ಅವತ್ತಿನ ದಿನವೇ ಅದನ್ನು ಒರೆಸ್ಬಿಟ್ಟು ಹೊಸದಾಗಿ ಬರಿಬೇಕು. ಇದು ಕೂಡ ತುಂಬಾ ಒಳ್ಳೆಯದು. ಯಾರಾದರೂ ಇನ್ನೂ ಬರೆದಿಲ್ಲ ಅಂದರೆ ಇದೇ ಹುಣ್ಣಿಮೆಯಿಂದ ಶುರು ಮಾಡಿ ಬೆಳಗ್ಗೆನೇ ಬರೀರಿ.
ಈ ಸೌಭಾಗ್ಯ ಯೋಗ ಇರೋದ್ರಿಂದ ಪ್ರತಿಯೊಂದು ಕೂಡ ನಿಮಗೆ ಲಾಭದಾಯಕವಾಗಿರುತ್ತೆ. ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಬಗ್ಗೆ ತಿಳ್ಕೊಂಡ್ರಿ. ಈ ದಿನ ಯಾವ ರೀತಿ ಪೂಜೆನ ಮಾಡ್ಕೋಬೇಕು, ಯಾವ ದೀಪಾರಾಧನೆನ ಮಾಡ್ಕೋಬೇಕು ಮನೆಯಲ್ಲಿ ಅನ್ನೋದನ್ನು ಕೂಡ ತಿಳ್ಕೊಂಡ್ರಿ. ಇನ್ನು ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳೋರು ಎಂಟು ಗಂಟೆ ಒಳಗಡೆ ಪೂಜೆನ ಮಾಡ್ಕೊಳ್ಳಿ. ಇದಿಷ್ಟು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಸರಳವಾದ ದೀಪಾರಾಧನೆ ಮತ್ತು ಪೂಜೆಗಳು. ಇನ್ನು ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ಇವಾಗ ತಿಳ್ಕೊಳ್ಳೋಣ. ಇನ್ನು ದೇವಸ್ಥಾನದಲ್ಲಿ ಮಾಡುವಂಥ ದೀಪಾರಾಧನೆಗೆ ಏನೇನು ಬೇಕು ಅಂತ ತಿಳ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಅರಿಶಿನ, ಕುಂಕುಮ, ಒಂದೇ ಒಂದು ಬೆಲ್ಲ, ಎಲೆ ಅಡಿಕೆ, ಎರಡು ಬಾಳೆಹಣ್ಣು, ಹೂವು, ಬಿಲ್ಪತ್ರೆ, ಅಕ್ಕಿ ಮತ್ತು ಮಣ್ಣಿನ ದೊಡ್ಡ ದೀಪ ಮತ್ತು ಮುನ್ನೂರ ಅರವತ್ತೈದು ಬತ್ತಿ ಇರುವ ಬತ್ತಿ, ಎಳ್ಳೆಣ್ಣೆ, ಬೆಂಕಿಪಟ್ಟಣ, ಒಂದು ಊಟದ ಎಲೆ ಅಥವಾ ಬಾಳೆ ಎಲೆ, ಒಂದು ಕೈ ಒರೆಸ್ಕೊಳ್ಳೋದಕ್ಕೆ ಬಟ್ಟೆ, ಅಕ್ಷತೆ, ಕರ್ಪೂರ, ಸುಗಂಧಿ, ತೆಂಗಿನಕಾಯಿ, ಇದಿಷ್ಟು ಕೂಡ ಬೇಕಾಗಿರುವ ವಸ್ತುಗಳು. ಹನ್ನೆರಡನೇ ತಾರೀಕು ಹುಣ್ಣಿಮೆ ದಿನ ಬೆಳಗ್ಗೆ ಮನೆಯಲ್ಲಿ ಎಲ್ಲ ಥರ ಅಂದರೆ ದಿನದ ಪೂಜೆ ಮಾಡಿಕೊಂಡು ನಂತರ ಸಂಜೆ ಗೋಧೂಳಿ ಸಮಯದಲ್ಲಿ ಐದರಿಂದ ಆರು ಗಂಟೆ ಒಳಗಡೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಮೊದಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಿವನ ದರ್ಶನ ಮಾಡ್ಕೊಳ್ಳಿ. ತೀರ್ಥ ಪ್ರಸಾದನ ತಗೊಂಡು ವಿಭೂತಿ ಇಟ್ಕೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕಿ ನಂತರ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ನಂತರ ನೀವು ದೀಪನ ಹಚ್ಚಬೇಕು. ದೇವಸ್ಥಾನದಲ್ಲಿ ಎಲ್ಲಿ ದೀಪ ಹಚ್ಚುವ ಜಾಗ ಇರುತ್ತೋ ಅಲ್ಲಿಗೆ ಹೋಗಿ ಮೊದಲು ಸ್ವಲ್ಪ ನೀರನ್ನು ನೆಲದ ಮೇಲೆ ಪ್ರೋಕ್ಷಣೆ ಮಾಡಿ. ನೀವು ತಗೊಂಡು ಹೋಗಿದ್ರೆ ನೀರಾದರೂ ಸರಿ ಅಥವಾ ದೇವಸ್ಥಾನದಲ್ಲಿ ಸಿಗುವ ನೀರಾದರೂ ಸರಿ. ಕೆಲವೊಮ್ಮೆ ದೇವಸ್ಥಾನದಲ್ಲಿ ನೀರು ಸಿಗೋದಿಲ್ಲ, ಅದಕ್ಕೋಸ್ಕರನೇ ನೀರನ್ನು ಮನೆಯಿಂದ ಒಂದು ಯೂಸ್ ಮಾಡದೇ ಇರೋ ಕ್ಯಾನಲ್ಲಿ ಅಥವಾ ವಾಟ್ರ್ ಕ್ಯಾನಲ್ಲಿ ಹಾಕೊಂಡು ಹೋದರೆ ಒಳ್ಳೆಯದು. ಇವಾಗ ನೆಲದ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ರಂಗೋಲಿ ಹಾಕಿ. ನಿಮಗೆ ಅಕ್ಕಿ ಹಿಟ್ಟು ಸಿಕ್ಕರೆ ಅದರಲ್ಲೂ ರಂಗೋಲಿ ಹಾಕೋಬೋದು, ಇಲ್ಲ ಅರಿಶಿನದಿಂದ ರಂಗೋಲಿ ಬಿಡಿ. ಈ ರೀತಿ ಹಾಕಿದರೆ ತುಂಬಾ ಶ್ರೇಷ್ಠ. ರಂಗೋಲಿ ಹಾಕಿದ ಮೇಲೆ ನೀವು ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕಿದರೆ ಸುತ್ತಲೂ ಅರಿಶಿನ ಕುಂಕುಮ ಇಟ್ಟು ಹೂನ ಹಾಕಿ ಆ ರಂಗೋಲಿಗೆ ಇಡಿ. ಇಲ್ಲ ಅರಿಶಿನದಿಂದ ಬಿಟ್ಟಿದ್ರೆ ಅದ್ರ ಸುತ್ತ ಕುಂಕುಮನ ಹೂನ ಹಾಕಿ ರಂಗೋಲಿ ಹಾಕಿದ ಮೇಲೆ ಒಂದು ಬಾಳೆ ಎಲೆ ಅಥವಾ ಮುದುಕದ ಎಲೆನ ಹಾಸಿ. ನಂತರ ಎಲೆಗೆ ಐದೂ ಕಡೆ ಅರಿಶಿನ ಕುಂಕುಮ ಇಡಿ. ನಂತರ ನೀವು ತೊಗೊಂಡೋಗಿರುವ ಅಕ್ಕಿನ ಅಂದರೆ ಒಂದು ಹಿಡಿ ಅಥವಾ ಮೂರು ಹಿಡಿ ಅಥವಾ ಐದು ಹಿಡಿ ಅಕ್ಕಿ ಅದನ್ನು ಆ ಎಲೆಗೆ ಹಾಕಬೇಕು. ಅಕ್ಕಿನ ಆ ಎಲೆ ಮೇಲೆ ಹಾಕಿ ಹರಡಿ. ನಂತರ ಅಕ್ಕಿಯ ಮೇಲೆ ಶಿವನ ಓಂಕಾರ ಬರೀರಿ. ಅಂದರೆ ಓಂ ಅಂತ ಸಿಂಬಲ್ ಇರುತ್ತಲ್ಲ, ಅದನ್ನು ನೀವು ನಿಮ್ಮ ಕೈಯ ಉಂಗುರದ ಬೆರಳಿನಿಂದ ಓಂ ಅಂತ ಬರೀರಿ. ಆಮೇಲೆ ಅಕ್ಕಿಯ ಮೇಲೆ ಮಣ್ಣಿನ ದೀಪನ ಇಡಬೇಕು.
ಮಣ್ಣಿನ ದೀಪನ ಹಿಂದಿನ ದಿನನೇ ನೀರಲ್ಲಿ ನೆನೆಸಿಟ್ಟು ನಂತರ ಪೂಜೆಗೆ ಉಪಯೋಗಿಸ್ಕೋಬೇಕು. ಏಕೆಂದರೆ ಡೈರೆಕ್ಟಾಗಿ ದೀಪನ ತಂದು ಹಚ್ಚಿದ್ರೆ ಅದು ಬೇಗ ಎಣ್ಣೆ ಹೀರ್ಕೊಂಡು ಬೇಗ ದೀಪ ಆರೋಗುತ್ತೆ. ಅದಕ್ಕೆ ನೀರಿನಲ್ಲಿ ನೆನೆಸಿ ಆ ಮಣ್ಣು ನೆಂದ ಮೇಲೆ ಆ ದೀಪನ ಹಚ್ಚೋದ್ರಿಂದ ಎಣ್ಣೆ ಜಾಸ್ತಿ ಅದು ಹೀರ್ಕೊಳ್ಳೋದಿಲ್ಲ, ತುಂಬ ಹೊತ್ತಿನವರೆಗೂ ಅದು ಉರಿತಾ ಇರುತ್ತೆ. ಆಮೇಲೆ ಆ ದೀಪಕ್ಕೆ ಸುತ್ತ ಅರಿಶಿನ ಕುಂಕುಮ ಹಚ್ಚಿ ನಂತರ ಎಳ್ಳೆಣ್ಣೆ ಅದಕ್ಕೆ ಹಾಕಿ ದೊಡ್ಡದಾಗಿರುವ ಮಣ್ಣಿನ ದೀಪಕ್ಕೆ ಕಾಲು ಲೀಟ್ರಾದರೂ ಎಳ್ಳೆಣ್ಣೆ ಬೇಕಾಗುತ್ತೆ. ಎಣ್ಣೆ ಹಾಕಿದ ನಂತರ ನೀವು ಮುನ್ನೂರ ಅರವತ್ತೈದು ಬತ್ತಿನ ಅದರೊಳಗಡೆ ಇಡಬೇಕು. ಯಾವತ್ತೂ ಕೂಡ ಮೊದಲೇ ಬತ್ತಿ ಇಟ್ಟು ನಂತರ ಎಣ್ಣೆನ ಹಾಕಬಾರ್ದು. ಎಣ್ಣೆ ಹಾಕಿದ ನಂತರನೇ ಬತ್ತಿನ ಇಡಬೇಕು. ಮನೆಯಲ್ಲೂ ಅಷ್ಟೇ ಪ್ರತಿನಿತ್ಯ ಪೂಜೆಗೂ ಕೂಡ ಇದೇ ರೀತಿಯೇ ಮಾಡಬೇಕು. ಆಮೇಲೆ ದೀಪದ ಸುತ್ತಲೂ ಹೂ ಇಡಿ, ಬಿಲ್ಪತ್ರ ಇಡಿ, ನಂತರ ಎಲೆ ಅಡಿಕೆ ಬಾಳೆಹಣ್ಣು ತೆಂಗಿನಕಾಯಿ ದಕ್ಷಿಣೆ ಇಡಿ. ಆಮೇಲೆ ಒಂದು ಬೆಲ್ಲನ ದೀಪದ ಬಲಭಾಗದಲ್ಲಿ ಇಡಿ. ಇದಿಷ್ಟು ಪೂಜೆಗೆ ಸಿದ್ಧತೆ. ಕೊನೆಗೆ ನೀವು ದೀಪದ ಬತ್ತಿಯ ತುದಿಗೆ ಸ್ವಲ್ಪ ಕರ್ಪೂರದ ಪುಡಿನ ಅದಕ್ಕೆ ಹಚ್ಚಿ. ಈ ರೀತಿ ಮಾಡೋದ್ರಿಂದ ದೀಪ ತಕ್ಷಣ ಅಂದರೆ ನೀವು ಹಚ್ಚಿದ ಕೂಡಲೇ ಅದು ಹತ್ಕೊಳ್ಳುತ್ತೆ. ಇಲ್ಲ ಕೆಲವೊಮ್ಮೆ ಬತ್ತಿ ಅಂಟೋದೇ ಇಲ್ಲ, ಗಾಳಿ ಇದ್ದರೂ ಅಷ್ಟೇ. ಈ ಥರ ಎಲ್ಲ ಆದಾಗ ಸ್ವಲ್ಪ ಕರ್ಪೂರದ ಪುಡಿನ ಅದಕ್ಕೆ ಬತ್ತಿಯ ತುದಿಗೆ ಹಚ್ಚಬೇಕು. ನಂತರ ಊದ್ಗಡ್ಡಿ ಎರಡು ತಗೊಳ್ಳಿ, ಅದಕ್ಕೆ ಅರಿಶಿನ ಕುಂಕುಮ ಹೂ ಇಟ್ಕೊಂಡು ಬೆಂಕಿ ಪೊಟ್ಟಣದಿಂದ ಮೊದಲು ಊದ್ಗಡ್ಡಿನ ಹಚ್ಕೋಬೇಕು. ನಂತರ ದೇವ್ರನ್ನ ನೆನೆಸ್ಕೊಂಡು ಅಂದರೆ ಶಿವನನ್ನು ನೆನೆಸ್ಕೊಂಡು ದೀಪನ ಹಚ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬೆಂಕಿ ಪೊಟ್ಟಣದಿಂದ ದೀಪನ ಹಚ್ಚಬಾರ್ದು. ಊದ್ಗಡ್ಡಿನಲ್ಲಿ ಹಚ್ಕೊಂಡು ನಂತರ ಆ ಊದ್ಗಡ್ಡಿಯಿಂದ ದೀಪನ ಹಚ್ಕೋಬೇಕು. ಆಮೇಲೆ ದೀಪಕ್ಕೆ ಮತ್ತು ಆ ಎಲೆಯ ಸುತ್ತಲೂ ಬೆಳಗಿ, ನಂತರ ಶಿವನಿಗೂ ಕೂಡ ಬೆಳಗಿ, ನಂತರ ಅಲ್ಲಿರುವ ಮಣ್ಣು ಅಥವಾ ಬಾಳೆಹಣ್ಣಿಗಾದ್ರೂ ಸಿಗಿಸ್ಬೋದು. ಹೂವು ಅಕ್ಷತೆನ ಇಟ್ಕೊಂಡು ಶಿವನನ್ನು ನೆನೆಸ್ಕೊಂಡು ನಿಮ್ಮ ಮನಸ್ಸಿನ ಕೋರಿಕೆ ಏನಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಸ್ಮರಿಸ್ಕೊಂಡು ಆ ದೀಪದ ಪಕ್ಕಕ್ಕೆ ಹಾಕಿ. ನಿಮಗೆ ಇನ್ನೂ ಟೈಮ್ ಇದೆ ಅಂತ ಅಂದರೆ ಶಿವನ ಅಷ್ಟೋತ್ತರ ಹೇಳ್ಕೊಳ್ಳಿ, ಇಲ್ಲ ಓಂ ನಮಃ ಶಿವಾಯ ಅಂತ ಆದರೂ ಹೇಳ್ಕೊಳ್ಳಿ. ಹೇಳ್ಕೊಂಡು ಭಕ್ತಿಯಿಂದ ಆ ಶಿವನನ್ನು ನೆನೆಸ್ಕೊಂಡು ನಿಮ್ಮ ಕೋರಿಕೆ ಏನಿದೆ ಅದನ್ನು ಹೇಳ್ಕೊಳ್ಳಿ. ಇದಿಷ್ಟು ಆದಮೇಲೆ ತೆಂಗಿನಕಾಯಿನ ಒಡೆದುಬಿಟ್ಟು ಎಲೆ ಮೇಲೆ ಇಡಿ. ಆಮೇಲೆ ಒಂದು ಹೂವನ್ನ ತಗೊಂಡು ಎಲ್ಲದಕ್ಕೂ ನೀರಿನಿಂದ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಬೆಲ್ಲಕ್ಕೆ, ಬಾಳೆಹಣ್ಣು, ತೆಂಗಿನಕಾಯಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಆ ಎಲೆ ಮೇಲೆ ಇಡಿ. ನಂತರ ಮಂಗಳಾರತಿ ಮಾಡಿ. ಮತ್ತೆ ಒಂದು ಹೂವನ್ನ ನೀರಿನಲ್ಲಿ ಅದ್ಕೊಂಬಿಟ್ಟು ಕರ್ಪೂರದ ಆರತಿಯ ಸುತ್ತ ಒಂದು ಮೂರು ಸುತ್ತು ನೀರಾಕಿ ಕರ್ಪೂರ ನೀರಾಂಜನಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಆ ದೀಪದ ಪಕ್ಕಕ್ಕೆ ಆ ಹೂವನ್ನ ಹಾಕಿ. ಇದಿಷ್ಟು ಆದಮೇಲೆ ಅಲ್ಲೇ ಒಂದು ಮೂರು ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಒಂದಿಬ್ರಿಗಾದರೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಈ ರೀತಿ ಹುಣ್ಣಿಮೆಯ ದಿನ ಸಂಧ್ಯಾಕಾಲದಲ್ಲಿ ಈ ಥರ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಏನು ಕೋರಿಕೆ ಇದೆ ಅದು ಬೇಗನೆ ಈಡೇರುತ್ತೆ. ಆ ಶಿವನು ಬೇಗ ಭಕ್ತರಿಗೆ ಕರಗುವ ಏಕೈಕ ದೈವ.
ನೀವೇನೇ ಬೇಡ್ಕೊಂಡ್ರೂ ಕೂಡ ಶೀಘ್ರದಲ್ಲೇ ಆಗುತ್ತೆ. ಮದುವೆಗೆ, ಸಂತಾನಕ್ಕೆ, ಹಣಕಾಸಿನ ವಿಷಯಕ್ಕೆ, ಮನೆ ವಿಚಾರಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಇನ್ನೂ ಏನೇನು ಸಮಸ್ಯೆ ಇದ್ದರೂ ಕೂಡ ಎಲ್ಲದಕ್ಕೂ ಕೂಡ ನಿವಾರಣೆ ಆಗುತ್ತೆ. ಪ್ರತಿ ತಿಂಗಳ ಹುಣ್ಣಿಮೆಗೂ ಈ ರೀತಿ ಮಾಡೋದ್ರಿಂದ ನಿಮಗೆ ಬೇಗನೆ ಶೀಘ್ರ ಫಲವಾಗಿ ದೊರೆಯುತ್ತೆ. ಈ ಒಂದು ಸರಳವಾದ ದೀಪಾರಾಧನೆನ ಮಾಡ್ಕೊಳ್ಳಿ. ಆ ಶಿವನ ಕೃಪೆಗೆ, ಆಶೀರ್ವಾದಕ್ಕೆ ಪಾತ್ರರಾಗಿ. ಇದಿಷ್ಟು ಕೂಡ ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಮಾಡುವಂಥ ಸರಳವಾದ ದೀಪಾರಾಧನೆ. ನಿಮಗೆಲ್ಲರಿಗೂ ಕೂಡ ಈ ಒಂದು ಸರಳವಾದ ದೀಪಾರಾಧನೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.